Needs of Public ನ ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ಸ್ನೇಹಿತರೆ, ನೋಡ್ತಾ ಇರೋದು ನಮ್ಮ ಮುಂದೆ airtel Xstream ಫೈಬರ್ನ ಒಂದು ಅನ್ಲಿಮಿಟೆಡ್ ಎಂಟರ್ಟೈನ್ಮೆಂಟ್ ಬಾಕ್ಸ್ ಇರುವಂಥದ್ದು. ಹೌದು, ನೀವೇನಾದರೂ ನಿಮ್ಮ ಮನೆಗೆ ಒಂದು ಫೈಬರ್ ನೆಟ್ ಕನೆಕ್ಷನ್ ತಗೋಬೇಕಾಗಿತ್ತು ಅನ್ಕೊಂಡಿದ್ದೀರಾ ಅಂತಂದ್ರೆ ಈ ಎಪಿಸೋಡ್ ನಿಮಗೆ ತುಂಬ ಯೂಸ್ಫುಲ್ ಆಗುತ್ತೆ ಅಂತ ಹೇಳ್ಬೋದು. ಹೌದು, ಇವತ್ತು ನಾವು airtel Xstream ಫೈಬರ್ ನೆಟ್ನ ಒಂದು ಸಂಪೂರ್ಣವಾದ ಮಾಹಿತಿನ ತಿಳ್ಕೊಳ್ಳೋಣ. ಸೊ ನಾನು ಸಹಿತ 4ರಿಂದ 5 ತಿಂಗಳಿಂದ ಒಂದು ದಾವಣಗೆರೆ ನಗರದಲ್ಲಿ ಒಂದು airtel Xstream ಫೈಬರ್ ನೆಟ್ನ ಯೂಸ್ ಮಾಡ್ತಾ ಇದ್ದೀನಿ. ಸೊ ಏನೆಲ್ಲ ಪ್ಲಾನ್ಸ್ಗಳಲ್ಲಿ ಅವೈಲೇಬಲ್ ಇದೆ, ಏನು ಸ್ಪೀಡ್ ಬರುತ್ತೆ, ಇದನ್ನ ಕನೆಕ್ಷನ್ ತಗೋಬೋದು ಅನ್ನೋದ್ರ ಬಗ್ಗೆ ಡೀಟೇಲ್ ಆಗಿ ಡಿಸ್ಕಷನ್ ಮಾಡ್ತಾ ಹೋಗೋಣ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಈ ವಿಡಿಯೋನ ನೀವು ಲೈಕ್ ಮಾಡೋ ಮೂಲಕ ನಮಗೆ ಸಪೋರ್ಟ್ ಮಾಡ್ಬೋದು. ಬಾಕ್ಸನ್ನು ಓಪನ್ ಮಾಡೋಕ್ಕಿಂತ ಮೊದಲು ನಾನು ಏನಕ್ಕಾಗಿ airtel Xstream ಫೈಬರ್ನ ಯೂಸ್ ಮಾಡ್ತಾ ಇದ್ದೀನಿ ಅಂತ ನೋಡೋದಾದ್ರೆ, ಅತಿ ಕಡಿಮೆ ಬೆಲೆಗೆ ಹೆಚ್ಚಿನ ಒಂದು ಸರ್ವಿಸಸ್ಗಳನ್ನು ಇವರು ಕೊಡ್ತಾ ಇದ್ದಾರೆ ಅಂತ ಹೇಳ್ಬೋದು. ಹೌದು, ಇಲ್ಲಿ ನಮಗೆ ಕೇವಲ 699 ರೂಪಾಯಿಂದ ಪ್ಲಾನ್ ಸ್ಟಾರ್ಟ್ ಆಗುತ್ತೆ ಅಂತ ಹೇಳ್ಬೋದು. ಈ ಪ್ಲಾನ್ಸ್ ಅಲ್ಲಿ ನಮಗೆ ಮೊದಲನೇದಾಗಿ 1000 GB internet ಇಲ್ಲಿ ಸಿಗ್ತಾ ಇರುವಂಥದ್ದು. ಇನ್ ಕೇಸ್ ನೀವೇನಾದರೂ ಒಂದು ತಿಂಗಳಲ್ಲಿ 1000 GB ಬೇಗ ನೀವು ಖಾಲಿ ಮಾಡಿದ್ರಿ ಅಂತಂದ್ರೆ ಪೋಸ್ಟ್ FUP ನಿಮಗೆ ಮತ್ತೆ 2 Mbps ಆಗಿ ಅನ್ಲಿಮಿಟೆಡ್ ಇಂಟರ್ನೆಟ್ ಇವರು ಕೊಡ್ತಾ ಇದ್ದಾರೆ ಅಂತ ಹೇಳ್ಬೋದು. ಇದರ ಜೊತೆಗೆ 350ಕ್ಕೂ ಹೆಚ್ಚು TV ಚಾನಲ್ಸ್ಗಳನ್ನ ನಾವು ಇಲ್ಲಿ ಆರಾಮಾಗಿ ಎಕ್ಸೆಸ್ ಮಾಡ್ಬೋದು. ಆಮೇಲೆ 20ಕ್ಕೂ ಹೆಚ್ಚು OTT ಪ್ಲಾಟ್ಫಾರ್ಮ್ಗಳನ್ನ ನಾವಿಲ್ಲಿ ಎಕ್ಸೆಸ್ ಮಾಡ್ಬೋದು. ಸೊ ನಮ್ಮ ಫೇವರೇಟ್ OTT ಪ್ಲಾಟ್ಫಾರ್ಮ್ಗಳಾದ ಅಮೆಜಾನ್ ಪ್ರೈಮ್ ಆಗಿರ್ಬೋದು, ಆಮೇಲೆ ನೆಟ್ಫ್ಲಿಕ್ಸ್ ಆಗಿರ್ಬೋದು, Zee5, Disney plus Hotstar ಎಲ್ಲವನ್ನ ನೀವು ಆರಾಮಾಗಿ ಇಲ್ಲಿ ಎಕ್ಸೆಸ್ ಮಾಡ್ಬೋದು. ಇದ್ರ ಜೊತೆಗೆ airtel Xstream ಪ್ಲೇ ಮತ್ತು ಡಿಸ್ನಿ ಪ್ಲಸ್ ಹಾಟ್ಸ್ಟಾರ್ ಮೊಬೈಲ್ ಒಂದು ವರ್ಷನ್ ಏನಿದೆಯಲ್ಲ, ಅದು ಫ್ರೀ ಆಫ್ ಕಾಸ್ಟ್ ಆಗಿ ನಿಮ್ಗೆ ಸಿಗುತ್ತೆ ಅಂತ ಹೇಳ್ಬೋದು. ನೀವು ಆರಾಮಾಗಿ ಅದನ್ನ ಫೋನಲ್ಲಿ ಸಹಿತ ಆಕ್ಸೆಸ್ ಮಾಡ್ಬೋದು. ಸೊ ಇಷ್ಟೊಂದು ಆಪ್ಷನ್ಸ್ಗಳನ್ನು ಒಂದು 699 ಪ್ಲಾನಲ್ಲಿ ನಮಗೆ ಕೊಡ್ತಾ ಇದ್ದಾರೆ ಅಂತ ಹೇಳ್ಬೋದು. ಅಷ್ಟೇ ಅಲ್ಲದೆ ನಿಮಗೆ ಒಂದು ಲ್ಯಾಂಡ್ಲೈನ್ ಸಹಿತ ಇಲ್ಲಿ ನಿಮಗೆ ಕೊಡ್ತಾ ಇರುವಂಥದ್ದು. ಈ ಲ್ಯಾಂಡ್ಲೈನ್ ಮೂಲಕ ನೀವು ಆಲ್ ಓವರ್ ಇಂಡಿಯಾ ಯಾವುದೇ ಒಂದು ಮೊಬೈಲ್ ಫೋನ್ಗೆ ಲ್ಯಾಂಡ್ಲೈನ್ ನೀವು ಆರಾಮಾಗಿ ಅನ್ಲಿಮಿಟೆಡ್ ಆಗಿ ಕಾಲ್ ಮಾಡ್ಬೋದು. ಸೊ ಇಷ್ಟೊಂದು ಆಪ್ಷನ್ಸ್ಗಳನ್ನು ಈ ಒಂದು 699 ರುಪೀಸ್ ಪ್ಲಾನಲ್ಲಿ ಕೊಡ್ತಾ ಇದ್ದಾರೆ ಅಂತ ಹೇಳ್ಬೋದು. ಸೊ ಹಾಗಾದರೆ ಬನ್ನಿ, ಒಂದು ಅನ್ಲಿಮಿಟೆಡ್ ಎಂಟರ್ಟೈನ್ಮೆಂಟ್ ಬಾಕ್ಸ್ನ ಓಪನ್ ಮಾಡಿ ನೋಡೋದಾದರೆ, ಬಾಕ್ಸ್ನ ಮೇಲ್ಗಡೆ ಭಾಗದಲ್ಲಿ Xstream Fiber gateway to unlimited entertainment ಅಂತ ಇಲ್ಲಿ ಮೆನ್ಷನ್ ಮಾಡಿದ್ದಾರೆ. ನೋಡ್ತಾ ಇದ್ರೆ ಬಾಕ್ಸ್ ನೋಡೋಕ್ಕೆ ನಮಗೆ ಈ ರೀತಿಯಾಗಿ ಸಿಗ್ತಾ ಇದೆ. ಸೊ ನೋಡ್ತಾ ಇದ್ರೆ ಎಡಗಡೆ ಭಾಗದಲ್ಲಿ ಒಂದು QR code ಕೊಟ್ಟಿದ್ದಾರೆ. ಇದನ್ನ ಜಸ್ಟ್ ಸ್ಕ್ಯಾನ್ ಮಾಡಿದ್ವಿ ಅಂತಂದ್ರೆ ನಮ್ಮ ಫೇವರೇಟ್ OTT ಪ್ಲಾಟ್ಫಾರ್ಮ್ಸ್ಗಳು ಮತ್ತು TV ಪ್ರೋಗ್ರಾಮ್ಸ್ಗಳನ್ನ ಮತ್ತು ಮೂವೀಸ್ಗಳನ್ನ ನಾವು ಇಲ್ಲಿ ಆರಾಮಾಗಿ ಎಕ್ಸೆಸ್ ಮಾಡ್ಬೋದು. ನೋಡ್ತಾ ಇದ್ರೆ ಬಾಕ್ಸ್ ನೋಡೋಕ್ಕೆ ನಮಗೆ ಈ ರೀತಿಯಾಗಿ ಸಿಗ್ತಾ ಇದೆ. ಇಲ್ಲಿ ಮೊಡೆಮ್ ನೋಡ್ತಾ ಇದ್ರೆ airtel ಮೊಡೆಮ್ ಕಳಿಸ್ಕೊಟ್ಟಿದ್ದಾರೆ. ಜೊತೆಗೆ ಒಂದು welcome letter ಸಹಿತ ನಮಗೆ ನೋಡೋಕ್ಕೆ ಈ ರೀತಿಯಾಗಿ ಸಿಗ್ತಾ ಇದೆ. ಸೊ ಮೊದಲನೇದಾಗಿ ಒಂದು ಮೊಡೆಮ್ ಬಗ್ಗೆ ಮಾತಾಡೋದಾದ್ರೆ, ಇದೊಂದು ಲಿಮಿಟೆಡ್ ಎಡಿಷನ್ ಬಾಕ್ಸ್ ಆಗಿರೋದ್ರಿಂದ ಸೊ ನಿಮಗೆ ಪರಿಚಯ ಮಾಡ್ಕೊಡೋಕ್ಕೆ ಅಂತ ಇದನ್ನ ಕಳಿಸ್ಕೊಟ್ಟಿದ್ದಾರೆ. ನೋಡ್ತಾ ಇದ್ರೆ ಬಾಕ್ಸ್ನ ಮೇಲ್ಗಡೆ ಭಾಗದಲ್ಲಿ airtel ಅಂತ ಇಲ್ಲಿ ಮೆನ್ಷನ್ ಮಾಡಿರುವಂಥದ್ದು, ಕೆಳಗಡೆ ಭಾಗದಲ್ಲಿ Xstream ಫೈಬರ್ ಅಂತ ಇಲ್ಲಿ ಮೆನ್ಷನ್ ಮಾಡಿದ್ದಾರೆ. ಬಾಕ್ಸ್ನ ಹಿಂದ್ಗಡೆ ಭಾಗದಲ್ಲಿ ಇಂಟರ್ನೆಟ್ ಕನೆಕ್ಟಿವಿಟಿಗೆ ಒಂದು ಆಪ್ಷನ್ ಕೊಟ್ಟಿರುವಂಥದ್ದು. ಮತ್ತೊಂದು ಭಾಗದಲ್ಲಿ ನೋಡ್ತಾ ಇದ್ರೆ ಒಂದಿಷ್ಟು ಪೋರ್ಟ್ಸ್ಗಳನ್ನು ಇಲ್ಲಿ ಕೊಟ್ಟಿದ್ದಾರೆ. ಸೊ ರಿಸೆಟ್ ಬಟನ್ ಕೊಟ್ಟಿರುವಂಥದ್ದು, ಪವರ್ ಬಟನ್ ಕೊಟ್ಟಿದ್ದಾರೆ, ಎರಡು USB option ಕೊಟ್ಟಿರುವಂಥದ್ದು, ನಾಲ್ಕು ಲ್ಯಾನ್ ಕೇಬಲ್ಸ್ಗಳನ್ನ ನಾವು ಇಲ್ಲಿ ಆರಾಮಾಗಿ ಕನೆಕ್ಟ್ ಮಾಡ್ಬೋದು. FXS option ಸಹಿತ ಇಲ್ಲಿ ಕೊಟ್ಟಿದ್ದಾರೆ. ಸೊ ಈ ಒಂದು ಮೊಡೆಮ್ಗೆ ಪವರ್ ಕನೆಕ್ಷನ್ ಅಂತ ಒಂದು ಪವರ್ ಅಡಾಪ್ಟರ್ ಸಹಿತ ನಮಗೆ ಇಲ್ಲಿ ಕೊಟ್ಟಿದ್ದಾರೆ. ನೋಡ್ತಾ ಇದ್ದೀರಾ. ಇವುಗಳನ್ನು ಬಿಟ್ಟರೆ ನೋಡ್ತಾ ಇದ್ರೆ ಒಂದಿಷ್ಟು ಸ್ಟಿಕರ್ಸ್ ನೋಡೋಕ್ಕೆ ನಿಮಗೆ ಈ ರೀತಿಯಾಗಿ ಸಿಗ್ತಾ ಇದೆ. ಸೊ airtel Xstream ಫೈಬರ್ಗೆ ಸಂಬಂಧಪಟ್ಟ ಕಲರ್ಫುಲ್ ಸ್ಟಿಕರ್ಸ್ನ ಸಹಿತ ಇದ್ರ ಜೊತೆಗೆ ಕೊಟ್ಟಿದ್ದಾರೆ.
ಓಕೆ, ಈಗ ಬಾಕ್ಸನ್ನು ಪಕ್ಕಕ್ಕಿಟ್ಟು ಉಳಿದ ಒಂದು ಪ್ಲಾನ್ಸ್ ಬಗ್ಗೆ ಈಗ ನೋಡೋದಾದ್ರೆ, ಈ 699 ರೂಪಾಯಿ ಪ್ಲಾನ್ ಹೊರತುಪಡಿಸಿದ್ರೆ ಇನ್ನೂ ಹೆಚ್ಚಿನ ಪ್ಲಾನ್ಸ್ಗಳು ಸಹಿತ ಇಲ್ಲಿ ನಮಗೆ ಅವೈಲೇಬಲ್ ಇರುವಂಥದ್ದು. 799 ರೂಪಾಯಿಗೆ ಸ್ಟ್ಯಾಂಡರ್ಡ್ ಬ್ರಾಡ್ಬ್ಯಾಂಡ್ ಪ್ಲಾನ್ ಅಂತ ಸಿಗುತ್ತೆ. 100 Mbps ಸ್ಪೀಡ್ನ ನಮ್ಮಲ್ಲಿ ಎಕ್ಸ್ಪೆಕ್ಟ್ ಮಾಡ್ಬೋದು. ಆಮೇಲೆ ಇನ್ನೊಂದು 999 ಎಂಟರ್ಟೈನ್ಮೆಂಟ್ ಬ್ರಾಡ್ಬ್ಯಾಂಡ್ ಪ್ಲಾನ್ ಇರುವಂಥದ್ದು. ಇಲ್ಲಿ 200 Mbps ನಮಗೆ ಸ್ಪೀಡ್ ಇಲ್ಲಿ ನಮಗೆ ಸಿಗ್ತಾ ಇರುವಂಥದ್ದು. ಇದನ್ನು ಹೊರತುಪಡಿಸಿದ್ರೆ 1498 ರೂಪಾಯಿಗೆ ಪ್ರೊಫೆಷನಲ್ ಬ್ರಾಡ್ಬ್ಯಾಂಡ್ ಪ್ಲಾನ್ ಇಲ್ಲಿ ನಮ್ಗೆ ಸಿಗ್ತಾ ಇರುವಂಥದ್ದು. 300 Mbps ಸ್ಪೀಡಲ್ಲಿ ನಮಗೆ ಇದು ವರ್ಕ್ ಆಗುತ್ತೆ. ಇದನ್ನು ಬಿಟ್ಟರೆ 3999 ರೂಪಾಯಿಗೆ ಇನ್ಫಿನಿಟಿ ಬ್ರಾಡ್ಬ್ಯಾಂಡ್ ಪ್ಲಾನ್ ಅಂತ ಹೇಳ್ಬೋದು. 1 Gbps speed ನಮಗೆ ಇಲ್ಲಿ ಸಿಗ್ತಾ ಇರುವಂಥದ್ದು. ಸೊ ನಾನು ಸದ್ಯಕ್ಕೆ ನಮ್ಮ ಮನೆಯಲ್ಲಿ 699 ಪ್ಲಾನ್ ಯೂಸ್ ಮಾಡ್ತಾ ಇದ್ದೀನಿ. ಸೊ 699 ಪ್ಲಾನಲ್ಲಿ ನಮಗೆ ಹೆಚ್ಚಿನ ಸ್ಪೀಡ್ ಸಿಗ್ತಾ ಇರುವಂಥದ್ದು. 40 Mbps ಅಂದರೆ 40 Mbps speed ಸಿಗುತ್ತೆ ಅಂತ ಹೇಳ್ಬೋದು. ಸೊ ನೋಡ್ತಾ ಇದ್ರೆ ನನ್ನ ಲ್ಯಾಪ್ಟಾಪಲ್ಲಿ ಮತ್ತು ನನ್ನ ಮೊಬೈಲ್ ಫೋನಲ್ಲಿ ನಿಮಗೆ ಸ್ಪೀಡ್ ಟೆಸ್ಟ್ ಮಾಡಿ ತೋರಿಸ್ತಾ ಇದ್ದೀನಿ. ಅಕ್ಯುರೇಟ್ ಆಗಿ 1:1 ಸ್ಪೀಡಲ್ಲಿ ಸಿಗುತ್ತೆ ಅಂತ ಹೇಳ್ಬೋದು. ಏನಕ್ಕೆ ಅಂತಂದರೆ ನಾನು ಪ್ರತಿದಿನ 4ರಿಂದ 5 GB ಡೇಟಾನ ಅಪ್ಲೋಡ್ ಮಾಡ್ತಾ ಇರ್ತೀನಿ. ಹಾಗಾಗಿ ನನಗೆ ಡೌನ್ಲೋಡ್ ಸ್ಪೀಡ್ ಜೊತೆಗೆ ಅಪ್ಲೋಡ್ ಸ್ಪೀಡ್ ಸಹಿತ ಮ್ಯಾಟರ್ ಆಗುತ್ತೆ ಅಂತ ಹೇಳ್ಬೋದು. ಆಮೇಲೆ ನನ್ನ ಫೇವ್ರೇಟ್ OTT ಪ್ಲಾಟ್ಫಾರ್ಮ್ಗಳಾದ ಅಮೆಜಾನ್ ಪ್ರೈಮ್ ಆಗಿರ್ಬೋದು, ನೆಟ್ಫ್ಲಿಕ್ಸ್ ಆಗಿರ್ಬೋದು, ZEE5, Disney Plus Hotstar ಆಗಿರ್ಬೋದು, ಆಮೇಲೆ ತೆಲುಗಲ್ಲಿ ಇನ್ನೊಂದು ಆಹಾ ಅಂತ ಬರುತ್ತೆ. ಸೊ ಅದು ಸಹಿತ ನಾವಿಲ್ಲಿ ಆರಾಮಾಗಿ ಇದನ್ನ ಆಕ್ಸೆಸ್ ಮಾಡ್ಬೋದು. ಸೊ ಹೀಗೆ ಹಲವಾರು ಒಂದು 20ಕ್ಕೂ ಹೆಚ್ಚು OTT ಪ್ಲಾಟ್ಫಾರ್ಮ್ಗಳನ್ನು ಇಲ್ಲಿ ನಾವು ಆರಾಮಾಗಿ ಆಕ್ಸೆಸ್ ಮಾಡ್ಬೋದು. ಅಷ್ಟೇ ಅಲ್ಲದೆ ನನ್ನ ಫೇವ್ರೇಟ್ ಮೂವೀಸ್ಗಳಾದ KGF 2 ಆಗಿರ್ಬೋದು, ಸಲಾರ್ ಆಗಿರ್ಬೋದು, ರೀಸೆಂಟಾಗಿ ಉಪಾಧ್ಯಕ್ಷ ಮೂವಿ ಆಗಿರ್ಬೋದು, ಆಮೇಲೆ ಕಾಟೇರ ಮೂವಿಗಳನ್ನ ನಾವು ಮನೇಲಿ ಎಲ್ಲರೂ ಕೂತ್ಕೊಂಡು ಒಂದು OTT ಪ್ಲಾಟ್ಫಾರ್ಮ್ಗಳೆಲ್ಲ ಎಂಜಾಯ್ ಮಾಡಿದ್ವಿ ಅಂತ ಹೇಳ್ಬೋದು. ಸೊ ಇಷ್ಟೊಂದು ಬೆನಿಫಿಟನ್ನು ಈ ಒಂದು 699 ಪ್ಲಾನಲ್ಲಿ ನಾನು ತಗೋತಾ ಇರುವಂಥದ್ದು. ಜೊತೆಗೆ ನನಗೆ ಲ್ಯಾಂಡ್ಲೈನ್ ಸಹಿತ ಇದೆ ಮನೆಯಲ್ಲಿ. ಸೊ ಅದು ಸಹಿತ ಮನೆಯವರಿಗೆ ತುಂಬ ಯೂಸ್ಫುಲ್ ಆಗುತ್ತೆ ಅಂತ ಹೇಳ್ಬೋದು. ಇನ್ ಕೇಸ್ ಫೋನ್ಗೆ ಯಾರಾದರೂ ಕಾಲ್ ಮಾಡಿದಾಗ ಪಿಕ್ ಮಾಡಿಲ್ಲ ಅಂತಂದರೆ ಅಟ್ಲೀಸ್ಟ್ ಲ್ಯಾಂಡ್ಲೈನ್ ಮಾಡಿದರೆ ಸಡನ್ನಾಗಿ ಫೋನ್ ಪಿಕ್ ಮಾಡ್ತಾರೆ. ಸೊ ಅದೊಂದು ಬೆಸ್ಟ್ ಅಡ್ವಾಂಟೇಜ್ ಅಂತ ನನಗನ್ಸುತ್ತೆ. ಸೊ ಇನ್ನು ಇದು ಮುಖ್ಯವಾಗಿ ನಾವು airtel ಬ್ಲ್ಯಾಕ್ ಬಗ್ಗೆ ಮಾತಾಡಲೇಬೇಕಾಗತ್ತೆ. ಸೊ airtel ಬ್ಲ್ಯಾಕ್ ಏನು ಅಂತಂದರೆ 2ರಿಂದ 3 ಸರ್ವಿಸಸ್ಗಳನ್ನು ಕಂಬೈನ್ ಮಾಡಿ ತೊಗೊಳ್ಳೋದೇ airtel ಬ್ಲ್ಯಾಕ್ ಅಂತ ಹೇಳ್ಬೋದು. ಫಾರ್ ಎಕ್ಸಾಂಪಲ್, ಈಗ 699 ಪ್ಲಾನಲ್ಲಿ ನಮಗೆ 350ಕ್ಕೂ ಹೆಚ್ಚು TV ಚಾನಲ್ಸ್ಗಳು ಬರ್ತವೆ ಅಂತ ಹೇಳಿದ್ವಿ. ಸೊ ಅದರಲ್ಲಿ ನಿಮಗೆ DTH ಸಹಿತ ಇನ್ಕ್ಲೂಡ್ ಆಗುತ್ತೆ ಅಂತ ಹೇಳ್ಬೋದು. ಸೊ ಹೀಗೆ 2-3 ಪ್ಲಾನ್ಸ್ಗಳನ್ನು ಇನ್ಕ್ಲೂಡ್ ಮಾಡಿ ತೊಗೊಳ್ಳೋದ್ರಿಂದ ನಾವು ಸಪ್ರೇಟ್ ಸಪ್ರೇಟಾಗಿ ಬಿಲ್ಲಿಂಗ್ ಮಾಡೋದು ತಪ್ಪುತ್ತೆ. ಆಮೇಲೆ ಬೇರೆ ಬೇರೆ ಕಸ್ಟಮರ್ ಕೇರಿಗೆ ಕಾಂಟ್ಯಾಕ್ಟ್ ಮಾಡೋ ಬದಲಾಗಿ ಒಂದೇ ನಂಬರ್ನಲ್ಲಿ ನಾವು ಎಲ್ಲ ಒಂದು ಸರ್ವಿಸಸ್ಗಳನ್ನು ಒಂದು ಕಸ್ಟಮರ್ಗೆ ಕಾಲ್ ಮಾಡಿ ನಾವು ಮ್ಯಾನೇಜ್ ಮಾಡ್ಕೊಳ್ಬೋದು. ಸೊ ತುಂಬ ಬೇಗ ಆಗಿ ಕ್ವಿಕ್ಕಾಗಿ ನಮಗೆ ಇಲ್ಲಿ ರೆಸೊಲ್ಯೂಷನ್ ಸಿಗುತ್ತೆ ಅಂತ ಹೇಳ್ಬೋದು. ಸೊ ಇದನ್ನು ನಾವು airtel ಬ್ಲ್ಯಾಕ್ ಅಂತ ಕರಿತೀವಿ. ಸೊ ಒಂದೇ ಕಸ್ಟಮರ್ ಕೇರಲ್ಲಿ ಎಲ್ಲ ಸೊಲ್ಯೂಷನ್ಸ್ ನಮಗೆ ಸಿಗುತ್ತೆ ಅಂತ ಹೇಳ್ಬೋದು. ಸೊ ಹಾಗಾದರೆ ಓವರಾಲ್ ನನ್ನ ಎಕ್ಸ್ಪೀರಿಯನ್ಸ್ ಬಗ್ಗೆ ಹೇಳೋದಾದರೆ, ಸೊ ತಗೊಳ್ಬೋದಾ ನಾವು airtel Xstream fiber ನೆಟ್ನ ಅಂತ ನೋಡೋದಾದರೆ, ಸೊ ಕಳೆದ 4ರಿಂದ 5 ತಿಂಗಳ ನಾನು ಇದನ್ನ ಯೂಸ್ ಮಾಡ್ತಾ ಇದ್ದೀನಿ. ಸೊ ಇವನ್ ನಾನು ಮನೆಗೆ ಮತ್ತು ಆಫೀಸ್ಗೆ ಎರಡೂ ಕಡೆ ಸೇಮ್ ಸರ್ವಿಸ್ ಯೂಸ್ ಮಾಡ್ತಾ ಇರೋದ್ರಿಂದ ಸೊ ನನಗೆ ಇದುವರೆಗೂ ಯಾವುದೇ ರೀತಿ ಒಂದು ಕನೆಕ್ಟಿವಿಟಿ ಇಶ್ಯೂ ಆಗಿರ್ಬೋದು, ಆಮೇಲೆ ಡೌನ್ ಟೈಮ್ ನಾನು ಫೇಸೇ ಮಾಡಿಲ್ಲ ಅಂತ ಹೇಳ್ಬೋದು. ಇದುವರೆಗೂ ಒಂದು ಸಾರಿ ನಾನು ಕಸ್ಟಮರ್ ಕೇರ್ಗೆ ಕಾಂಟ್ಯಾಕ್ಟೇ ಮಾಡಿಲ್ಲ. ಸೊ ಅಷ್ಟು ನೀಟಾಗಿ ಸರ್ವಿಸ್ನವ್ರು ಕೊಡ್ತಾರೆ ಅಂತ ಹೇಳ್ಬೋದು. ಅದರಲ್ಲೂ ಮುಖ್ಯವಾಗಿ ಇನ್ ಕೇಸ್ ನೀವೇನಾದರೂ ಕನೆಕ್ಟಿವಿಟಿ ತಗೋತೀರಾ ಅಂತಂದರೆ, ಕನೆಕ್ಷನ್ ತಗೋತೀರಾ ಅಂತಂದರೆ, ಸೊ ಜಸ್ಟ್ ಒಂದು ಕಾಲ್ ಮಾಡಿದರೆ ಸಾಕು, ನೀವು ಪೇಮೆಂಟ್ ಮಾಡಿದ ತಕ್ಷಣ 2ರಿಂದ 3 ಗಂಟೆಗಳಲ್ಲಿ ನಿಮ್ಮ ಮನೆಗೆ ಬಂದುಬಿಟ್ಟು ಕನೆಕ್ಷನ್ ಕೊಟ್ಬಿಡ್ತಾರೆ ಅಂತ ಹೇಳ್ಬೋದು. ನಿಮ್ಗೆ ಸತಾಯಿಸಲ್ಲ, 2 ದಿವಸ 3 ದಿವಸ ಈ ಥರ ವೇಟ್ ಮಾಡಿಸಿ ಏನು ಮಾಡಲ್ಲ, ಸೇಮ್ ಡೇ ನಿಮಗೆ ಕನೆಕ್ಷನ್ ಕೊಡ್ತಾರೆ. ಸೊ ಇದೊಂದು ಬೆಟರ್ ಥಿಂಗ್ ಅಂತ ನನಗನ್ಸುತ್ತೆ. ಸೊ ಇಷ್ಟೊಂದು ಅಡ್ವಾಂಟೇಜ್ ನನಗೆ ಇಲ್ಲಿ ಸಿಗ್ತಾ ಇರೋದ್ರಿಂದ, ಸೊ OTT ಪ್ಲಾಟ್ಫಾರ್ಮ್ಗಳು ಸಹಿತ ಇಲ್ಲಿ ನೀವು ಎಕ್ಸೆಸ್ ಮಾಡ್ತಾ ಇರೋದ್ರಿಂದ ಇದೊಂದು ಬೆಟರ್ ಪ್ಲಾನ್ ಅಂತ ನನಗನ್ಸುತ್ತೆ. ವಿಡಿಯೋದ ಡಿಸ್ಕ್ರಿಪ್ಷನಲ್ಲಿ ನಿಮಗೆ ನೇರವಾದ ಲಿಂಕನ್ನು ಕೊಟ್ಟಿದ್ದೀನಿ, ಒಂದ್ಸರಿ ಚೆಕ್ ಮಾಡಿಕೊಂಡು ನಿಮ್ಗೆ ಯಾವ ಪ್ಲಾನ್ ಸೂಟ್ ಆಗುತ್ತೋ ಅದನ್ನ ನೀವು ಆರಾಮಾಗಿ ತೊಗೊಳ್ಬೋದು. ಸೊ ಇದಿಷ್ಟು ಇವತ್ತಿನ ಮಾಹಿತಿ. ಸಿಗೋಣ ಮತ್ತೆ ಮುಂದಿನ ಇಂಟ್ರೆಸ್ಟಿಂಗ್ ವಿಡಿಯೋ. Thank you for watching. Take care.